Hi friends, ನಮಸ್ಕಾರ. ನಾವಿವತ್ತು ರಾಗಿಯಿಂದ ದೇಹಕ್ಕೆ ತಂಪಾದ ಮತ್ತು ರುಚಿಯಾದ ರಾಗಿ ಮಣ್ಣಿ ಮಾಡೋಣ. ರಾಗಿ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಾಗಿಯಲ್ಲಿ ಅಧಿಕ ವಿಟಮಿನ್, ಕ್ಯಾಲ್ಸಿಯಂ ಅಂಶ ಇದೆ. ಹಾಗೆ ಸಕ್ಕರೆ ಕಾಯಿಲೆನ ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ನಮ್ಮ ದೇಹದ ತೂಕವನ್ನು ಕೂಡ ಕಡಿಮೆ ಮಾಡ್ಕೋಬೋದು ರಾಗಿ ಸೇವನೆಯಿಂದ. ಜೊತೆಗೆ ಕಣ್ಣಿನ ದೃಷ್ಟಿಗೆ ಕೂಡ ರಾಗಿ ಸೇವನೆ ಬಹಳ ಉತ್ತಮವಾಗಿದೆ. ಬನ್ನಿ ಫ್ರೆಂಡ್ಸ್, ಹೇಗೆ ರಾಗಿ ಮಣ್ಣಿ ಮಾಡೋದು ನೋಡೋಣ. ನಾವಿಲ್ಲಿ ರಾಗಿ ಮಣ್ಣಿ ಮಾಡಲಿಕ್ಕೆ ಒಂದು ಅರ್ಧ kg ರಾಗಿಯನ್ನು ತೊಗೊಂಡಿದ್ದೀವಿ. ಸುಮಾರು 6ರಿಂದ 7 ಸಲ ಚೆನ್ನಾಗಿ ತೊಳೆದಿದ್ದೀವಿ. ಈಗ ಇದನ್ನು ಒಂದು 5-6 ಗಂಟೆ ನೆನೆಸಿಡುವ. ರಾಗಿ ಮಣ್ಣಿ ಮಾಡಲಿಕ್ಕೆ ನಾವೀಗ ರಾಗಿ ಮತ್ತು ಈ ತೆಂಗಿನಕಾಯಿನ ರುಬ್ಕೊಳ್ಳೋಣ. ಇಲ್ಲಿ ನಾವೊಂದು ಅರ್ಧ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀವಿ, ಹಾಗೆ 1/4 kg ಬೆಲ್ಲ ಕೂಡ ತೊಗೊಂಡಿದ್ದೀವಿ. ರಾಗಿ ಚೆನ್ನಾಗಿ ನೆನೆಸಿ ತೊಳೆದಿಟ್ಕೊಂಡಿದ್ದೀವಿ. ಈಗ ಇದನ್ನ ಮಿಕ್ಸಿಯಲ್ಲಿ ನೈಸಾಗಿ ರುಬ್ಬಿ ಇದರ ಜ್ಯೂಸ್ ತೆಕ್ಕೊಳ್ಳೋಣ, ರಾಗಿ ಮತ್ತು ತೆಂಗಿನಕಾಯಿದು. ಈಗ ರುಬ್ಬಿರೋ ರಾಗಿನ ಸೋಯಿಸ್ಕೊಳ್ಳೋಣ. ಒಂದು ಸ್ಟ್ರೈನರಲ್ಲಿ ಬಟ್ಟೆಲಿ ಕೂಡ ಸೋಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಎಲ್ಲ ಜ್ಯೂಸ್ ತೆಕ್ಕೊಳ್ಳೋಣ. ಇನ್ನೊಮ್ಮೆ ನೀರು ಹಾಕಿ ಮತ್ತೊಮ್ಮೆ ರಸ ತೆಕ್ಕೊಳ್ಳೋಣ. ಎಲ್ಲ ಜ್ಯೂಸ್ ಚೆನ್ನಾಗಿ ಹಿಂಡಿ ತೆಕ್ಕೊಂಡಿದ್ದೀವಿ. ಈಗ ಇನ್ನೊಮ್ಮೆ ಚೆನ್ನಾಗಿ ಸೋಯಿಸ್ಕೊಳ್ಳೋಣ.
Ragi Manni ಮಾಡಲಿಕ್ಕೆ ಸ್ವಲ್ಪ ದಪ್ಪ ಪಾತ್ರೆ ತೊಗೋಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಕುಕ್ಕರಲ್ಲೇ ರಾಗಿ ಮಣ್ಣಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ಜ್ಯೂಸ್ ತೆಗೆದಿಟ್ಕೊಂಡಿದ್ದೀವಿ. ಈಗ ಬೆಲ್ಲ ಹಾಕ್ಕೊಳ್ಳೋಣ. ಅದಕ್ಕೆ ಮಣ್ಣಿ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೇವೆ. ಇಷ್ಟು ನೀರು ಹದ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗೆ ನಿಧಾನ ಉರಿಲಿ ನಾವು ಹಾಗೆ ತಿರುಗಿಸ್ತಾನೆ ಇರಬೇಕಾಗುತ್ತೆ ಚಮಚದಲ್ಲಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಸ್ವಲ್ಪ ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಇದು ತಿರುಗಿಸ್ತಾನೆ ಇರಬೇಕಾಗುತ್ತೆ. ಸಿಹಿ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಈಗ ಗಟ್ಟಿಯಾಗ್ತಾ ಬಂದಿದೆ ಫ್ರೆಂಡ್ಸ್. ಕಾನ್ಸ್ಟೆಂಟ್ಲಿ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಉಂಡೆ ಉಂಡೆ ಆಗಿಬಿಡುತ್ತೆ. ನಿಧಾನ ಉರಿಲಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗ್ತದೆ ಈ ಮಣ್ಣಿ ಪ್ರಿಪೇರ್ ಮಾಡಲಿಕ್ಕೆ. ಸ್ವಲ್ಪ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನ ಹಾಕ್ಕೊಳ್ಳೋಣ. ನಿಧಾನ ಉರಿಲಿ ಬೇಯಿಸ್ಕೊಳ್ಳೋಣ, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಹೀಗೆ ಪೇಸ್ಟಾಗಿ ರೆಡಿ ಆಗಬೇಕು, ಆವಾಗಲೇ ಮಣ್ಣಿ ಚೆನ್ನಾಗಿರುತ್ತೆ. ಒಂದು ಚಮಚ ತುಪ್ಪ ಸೇರಿಸೋಣ. ತುಂಬ ಇದ್ದರೆ ಹಾಕ್ಕೋಬೋದು, ಜಾಸ್ತಿ ಚೆನ್ನಾಗಿರುತ್ತೆ ಎಷ್ಟು ತುಪ್ಪ ಹಾಕ್ಕೊಂಡ್ರು. ಅಲ್ಲಿ ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ.
ರಾಗಿ ಮಣ್ಣಿ ಹಾಕಲಿಕ್ಕೆ ಪ್ಲೇಟಿಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀವಿ. ರಾಗಿ ಮಣ್ಣಿ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನಾವು ತುಪ್ಪ ಹಚ್ಕೊಂಡಿರೋ ಪ್ಲೇಟಲ್ಲಿ ಇದನ್ನ ಹಾಕ್ಕೊಳ್ಳೋಣ ಮತ್ತು ತಣ್ಣಗಾಗಲಿಕ್ಕೆ ಬಿಡುವ. ಇದೀಗ ರೆಡಿಯಾಗಿದೆ. ಈಗ ಪ್ಲೇಟಲ್ಲಿ ಹಾಕ್ಕೊಳ್ಳುವ. ರಾಗಿ ಮಣ್ಣಿ ರೆಡಿಯಾಗಿದೆ ಫ್ರೆಂಡ್ಸ್. ಆಗ ಪ್ಲೇಟಲ್ಲಿ ಹಾಕಿದ್ದೀವಿ. ಮೇಲೆ ಸ್ವಲ್ಪ ಕಸಕಸೆ ಹಾಕ್ಕೊಳ್ಳೋಣ. ಹಾಗೆ ಇದನ್ನ ಒಂದೆರಡು ತಾಸು ತಣ್ಣಗಾಗಲಿಕ್ಕೆ ಬಿಡೋಣ. 1ರಿಂದ 1.5 ತಾಸು ರಾಗಿ ಮಣ್ಣಿ ಮಾಡಲಿಕ್ಕೆ ಟೈಮ್ ತಗೊಳ್ತದೆ. ಬೇಸಿಗೆ ದಿನದಲ್ಲಂತೂ ತುಂಬಾ ಒಳ್ಳೆಯದು. ಮಾಡಿ ರಾಗಿ ಮಣ್ಣಿ ಮಾಡಿ ಫ್ರಿಜ್ಜಲ್ಲಿಟ್ಟರೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಇದನ್ನ ತಣ್ಣಗಾಗಲಿಕ್ಕೆ ಬಿಡುವ. ರುಚಿಯಾದ ರಾಗಿ ಮಣ್ಣಿ ರೆಡಿಯಾಗಿದೆ ಫ್ರೆಂಡ್ಸ್. ಭಾಳ ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ನೋಡಿ, ಟೇಸ್ಟಿಯಾಗಿ ಕೂಡ ಇದೆ. ಬೇಸಿಗೆ ದಿನದಲ್ಲಿ ರಾಗಿಯಿಂದ ರಾಗಿ ಮಣ್ಣಿ ಅಥವಾ ರಾಗಿ ಪಾನಕ, ರಾಗಿ ಮಾಲ್ಟ್ ಹೀಗೆ ಎಲ್ಲ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹೀಗೆ ಈ ರಾಗಿ ಮಣ್ಣಿ ಮಾಡಿ ಫ್ರಿಜ್ಜಲ್ಲಿಟ್ಟರೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೀವು ಒಮ್ಮೆ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಹೊಸಬರಾದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching.